ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕ್ ಮತ್ತು ಇನ್ನೊಂದು ಸಹಕಾರ ಮಹಾಮಂಡಲ ಅಂತ ಕಾಲಾಗಿದೆ, ಮತ್ತು ಜಮಖಂಡಿಲಿ ಒಂದು ಜಮಖಂಡಿ ಬ್ಯಾಂಕ್ ಒಂದು ಕಾಲಾಗಿದೆ. ಇನ್ನು ಯಾವ್ಯಾವ DCC bank ಕಾಲಾಗಿದ್ರೆ, ಇನ್ ಕೇಸ್ ಯಾವುದಾದ್ರೂ ಆಗಿದ್ರೆ, ಹೇಳಿದ್ದು ಯಾವ್ದಾದ್ರು ಬರಿತಾ ಇದ್ರೆ, ಸೊ ಎಲ್ಲ ಇದೇ ಸಿಲೆಬಸ್ ಇರುತ್ತೆ. ಎಂಟೈರ್ ಇದಕ್ಕೆ KMFK plus ಇದಕ್ಕೆ ಎರಡಕ್ಕೂ ಒಂದೇ ಸಿಲೆಬಸ್ ಇರುತ್ತೆ, ಸೇಮ್ ಸಿಲೆಬಸ್ ಇರುತ್ತೆ. ಸೊ ಅಚ್ಚುಕಟ್ಟಾಗಿ ಓದಿ. 160+ scoring, 160+ scoring ಯಾವ ಥರ ಮಾಡೋದು ಅಂತ ಹೇಳ್ತೀನಿ ಇವತ್ತು. 160+ ಸ್ಕೋರಿಂಗ್ ಯಾವ ಥರ ಮಾಡೋದು ಅಂತ ಇವತ್ತು ಹೇಳ್ತೀನಿ ಇದೇ ವಿಡಿಯೋದಲ್ಲಿ. ಸೊ ವಿಡಿಯೋನ ಬಿಗಿನಿಂಗಿಂದ ಎಂಡಿಂಗ್ವರೆಗೂ ನೋಡ್ತಾ ಹೋಗಿ. ಫಸ್ಟ್ ತೊಗೊಳ್ಳೋಣ. ಫಸ್ಟ್ 75 ಮಾರ್ಕ್ಸು ಸಾಲ್ವ್ ಮಾಡ್ಕೊಳ್ಳೋಣ. ಫಸ್ಟ್ ಇದನ್ನು ಸಾಲ್ವ್ ಮಾಡ್ಕೊಳ್ಳಿ. 75 ಮಾರ್ಕ್ಸ್ಗೆ ಕವರ್ ಆಗುತ್ತೆ. ಎಷ್ಟು ಮಾರ್ಕ್ಸ್ ಕವರ್ ಆಗುತ್ತೆ? 75 ಮಾರ್ಕ್ಸ್ ಕವರ್ ಆಗುತ್ತೆ. Cooperative banking 1959 act plus ಒಂದು 3000 ಕ್ವಶನ್ ಬ್ಯಾಂಕ್. ಯಾಕೆ ಇದೇ ಮೆಥಡ್ ಹೇಳ್ತಾ ಇದ್ದೀನಪ್ಪ ಅಂದರೆ ಹೇಳ್ತಾ ಹೋಗ್ತೀನಿ ನೋಡ್ರಿ. ಕೋಆಪರೇಟಿವ್ ಥಿಯರಿ ಓದಿ ಫಸ್ಟ್. ಫಸ್ಟ್ ಕೋಆಪರೇಟಿವ್ ಅಲ್ಲಿ ಇರ್ತಕ್ಕಂಥ ಥಿಯರಿ ಪೋರ್ಷನ್ನ ಅಚ್ಚುಕಟ್ಟಾಗಿ ಓದ್ಕೊಳ್ಳಿ. ಅಚ್ಚುಕಟ್ಟಾಗಿ ಒಂದು 10 ಟೈಮ್ಸ್ ಓದಿ, ಸಬ್ಜೆಕ್ಟ್ ಕ್ಲೀನಾಗಿ ಅರ್ಥ ಆಗುತ್ತೆ. ಏನಿದು ಸಹಕಾರ ಅಂದರೆ ಏನು ಅಂತ ಅರ್ಥ ಆಗುತ್ತೆ. ತದನಂತರದಲ್ಲಿ ಬ್ಯಾಂಕಿಂಗ್ ಇದೆ, ಬ್ಯಾಂಕಿಂಗ್ ಸಿಸ್ಟಮ್ ಇದೆ, ಬ್ಯಾಂಕಿಂಗ್ ಸಿಸ್ಟಮ್ದು ಮೆಟೀರಿಯಲ್ ಇದೆ. ಮೆಟೀರಿಯಲ್ನ ಅಚ್ಚುಕಟ್ಟಾಗಿ ಓದಿ, ಕ್ಲಿಯರ್ ಕಟ್ಟಾಗಿ ಓದಿ. ಬ್ಯಾಂಕಿಂಗ್ ಥಿಯರಿ ಇದೆ, ಅರ್ಥ ಆಗ್ತಾ ಇದೆಯಾ? ಥಿಯರಿ ಇದೆ. ಪ್ಲಸ್ 1959 ಆ್ಯಕ್ಟು ಅಷ್ಟೇ ನೀಟಾಗಿ ಪ್ರಕರಣಗಳನ್ನ ಬಿಡಿಸಿ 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 ಹೇಳ್ತೀವಿ. ಎಂಟೈರ್ ಪ್ರಕರಣಗಳಿದ್ದಾವೆ, ಕಂಪ್ಲೀಟ್ ಪ್ರಕರಣ ಅವೈಲಬಲ್ ಇದೆ ಮೆಟೀರಿಯಲಲ್ಲಿ. ಕಂಪ್ಲೀಟ್ ಪ್ರಕರಣಗಳು ಫುಲ್ಲು ಟಾಪ್ನಿಂದ ಬಾಟಮ್ವರೆಗೂ ಏನೇನಿದೆ ಅಷ್ಟು ಪ್ರಕರಣಗಳು ಅದ್ಭುತವಾಗಿದ್ದಾವೆ. ಯಾವ್ಯಾವ ಎಕ್ಸಾಮಿನೇಷನ್ಗೆ ಇಂಪಾರ್ಟೆಂಟು ಅವಷ್ಟು ಮಾತ್ರ ಇದ್ದಾವೆ. ಎಲ್ಲ ಅಂದರೆ ಅನ್ವಾಂಟೆಡ್ ಬೇಡದೇ ಇರೋದೆಲ್ಲ ತೆಗ್ದಿದ್ದೀವಿ. ಸುಮ್ಮನೆ ಸುಮ್ಮನೆ ಓದ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಎಷ್ಟು ಬೇಕೋ ಅಷ್ಟು ಅಚ್ಚುಕಟ್ಟಾಗಿದೆ ಮೆಟೀರಿಯಲ್. ಅರ್ಥ ಆಗ್ತಾ ಇದೆಯಾ? ಇದು 1959 ಆ್ಯಕ್ಟ್. ಇವು ಮೂರನ್ನು 10 ಬಾರಿ 10 ಟೈಮ್ಸ್ ಓದಿ. ಕಂಪ್ಲೀಟ್ ಥಿಯರಿನ 10 ಟೈಮ್ಸ್ ಅಚ್ಚುಕಟ್ಟಾಗಿ ಓದಿದ್ರೆ ಸಬ್ಜೆಕ್ಟು ಕಂಪ್ಲೀಟಾಗಿ ಅನಲೈಸ್ ಆಗಿಬಿಡುತ್ತೆ, ಅರ್ಥ ಆಗುತ್ತೆ. ತದನಂತರದಲ್ಲಿ 3000 ಕ್ವಶನ್ ಬ್ಯಾಂಕ್ ಇದೆ, 3000 ಇಂಪಾರ್ಟೆಂಟ್ ಕ್ವಶನ್ ಬ್ಯಾಂಕ್ ಇದೆ. ಈ ಮೂರು ಇದನ್ನು ಓದಿ, ಇದನ್ನ ಈ ಕ್ವಶನ್ ಬ್ಯಾಂಕ್ ನಾವು 10 ಟೈಮ್ಸ್ ಫಾಸ್ಟಾಗಿ ಸಾಲ್ವ್ ಮಾಡಬೇಕು. ಹೆವಿ ಸಿಲೆಬಸ್ ಇದು, ಇದು ಕಡಿಮೆ ಸಿಲೆಬಸ್ ಅಲ್ಲ, ತುಂಬ ಹೆವಿ ಸಿಲೆಬಸ್ಸು. ಒಂದು 10 ಟೈಮ್ಸು ಕಂಟಿನ್ಯೂಸ್ ಆಗಿ ಓದಿದ್ರೆ ನಿಮ್ಮ ಕೋಆಪ್ರೇಟಿವು ಮತ್ತು ಈ ಬ್ಯಾಂಕಿಂಗ್ ಸಂಬಂಧಪಟ್ಟಿದ್ದು 75ಕ್ಕೆ 70+ ಸ್ಕೋರಿಂಗ್ ಆರಾಮ್ಸೆ ಹಾಕ್ಬೋದು. ಆರಾಮ್ಸೆ ಕಣ್ಣು ಮುಚ್ಕೊಂಡು 70+ ಸ್ಕೋರಿಂಗ್ ಆಗುತ್ತೆ. ಎಷ್ಟಕ್ಕೆ? 75 ಮಾರ್ಕ್ಸ್ಗೆ 70 ಆರಾಮ್ಸೆ ತಗೋಬೋದು. 70+ ನಾನು ಹೇಳ್ತಾ ಇರೋದು ಆರಾಮ್ಸೆ ಈಸಿಯಾಗಿ ಎಲ್ಲ ಏನು ಓದಿದೀವಿ ಅವೇ ಇರ್ತವೆ. ಅಚ್ಚುಕಟ್ಟಾಗಿ ಇದಿಷ್ಟನ್ನು ಕವರ್ ಮಾಡ್ಕೊಳ್ಳಿ. ಫಸ್ಟ್ ಹಾಫಲ್ಲಿ ಇದು ಕವರ್ ಆಗಲಿ, ಇದು ಕ್ಲಿಯರ್ ಮಾಡ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಾ? ಇದು ಕ್ಲಿಯರ್ ಆಗಬೇಕು. ಫಸ್ಟ್ ಹಾಫಲ್ಲಿ ನಿಮ್ಮ ಕೋಆಪರೇಟಿವ್ ಆ್ಯಂಡ್ ಬ್ಯಾಂಕಿಂಗ್ ಕ್ಲಿಯರ್ ಆಗಬೇಕು. ಏನು ಹೇಳ್ತೀನಿ ಅಷ್ಟಷ್ಟನ್ನೇ ಮಾಡ್ಕೊಂಡು ಹೋಗ್ರಿ. 160+ ಸ್ಕೋರಿಂಗು ಕಣ್ಣು ಮುಚ್ಕೊಂಡು ಸ್ಕೋರ್ ಆಗುತ್ತೆ, ಕಣ್ಣು ಮುಚ್ಕೊಂಡು ಸ್ಕೋರ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಇದು ಕೋಆಪರೇಟಿವ್ ಆ್ಯಂಡ್ ಬ್ಯಾಂಕಿಂಗು ಈ ರೀತಿ ಇರುತ್ತೆ. ಕೋಆಪರೇಟಿವ್ ಥಿಯರಿ ಓದಬೇಕು ಮತ್ತು ಬ್ಯಾಂಕಿಂಗ್ದು ಥಿಯರಿ ಓದ್ಕೋಬೇಕು, 1959 ಆ್ಯಕ್ಟ್ ಥಿಯರಿ ಓದ್ಕೋಬೇಕು. ಕಂಪ್ಲೀಟಾಗಿ ಒಂದು 10 ಟೈಮ್ಸ್ ಕಂಟಿನ್ಯೂಸ್ ರಿವಿಷನ್ ಮಾಡಿರಿ. ಸಬ್ಜೆಕ್ಟ್ ಗ್ರಿಪ್ ಬಂತು ಅಂದ ತಕ್ಷಣ ಎತ್ತಿಡ್ರಿ, ಕ್ವಶನ್ ಬ್ಯಾಂಕ್ ಸಾಲ್ವ್ ಮಾಡಿರಿ. ಕ್ವಶನ್ ಬ್ಯಾಂಕ್ ಇದೆ, 3000 ಕ್ವಶನ್ ಬ್ಯಾಂಕ್ ಇದೆ. ಅಚ್ಚುಕಟ್ಟಾಗಿ ಸಾಲ್ವ್ ಮಾಡಿರಿ, ಒಂದು 10 ಟೈಮ್ಸ್ ಸಾಲ್ವ್ ಮಾಡಿರಿ. ಅಲ್ಲಿಗೆ 75 ಮಾರ್ಕ್ಸು ನಿಮ್ಮ ಕೈಯಲ್ಲಿರುತ್ತೆ. 75 ಮಾರ್ಕ್ಸು ಕೈಯಲ್ಲಿರುತ್ತೆ. ಅದರಲ್ಲಿ 70 ಅಂತೂ ಕನ್ಫರ್ಮ್, 75ಕ್ಕೆ 70 ಕನ್ಫರ್ಮ್ ಆಗುತ್ತೆ. ನೆಕ್ಸ್ಟ್ Kannada ಬರ್ರಿ. Kannada BRS publications ಇಂದ, ಸರ್ ಪಬ್ಲಿಕೇಶನ್ಸ್ ಇಂದ ಬುಕ್ ಪ್ರಿಂಟ್ ಆಗುತ್ತೆ. Kannada ಕ್ಲಾಸಸ್ ಅವೈಲಬಲ್ ಇರುತ್ತೆ, ಕ್ಲಾಸಸ್ ಅವೈಲಬಲ್ ಇರುತ್ತೆ. Kannada ಕ್ಲಾಸ್ಗೆ ಎಲ್ಲರೂ ಅಟೆಂಡ್ ಆಗಿ. ಯಾಕೆ ಅಂತ ಹೇಳ್ತೀನಿ ನೋಡಿ, ನೆಕ್ಸ್ಟ್ ಸ್ಲೈಡಲ್ಲಿದೆ ಹೇಳ್ತೀನಿ. Kannada ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀವಪ್ಪ ಅಂದರೆ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಎಕ್ಸಾಂಪಲ್ ಅಷ್ಟೇ ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಇದು ಎಂಟೈರ್ ಮೆಟೀರಿಯಲ್ ಇದೇ ಥರ ಇದೆ, ಟಾಪಿಂದ ಬಾಟಮ್ವರೆಗೂ. ಎಲ್ಲಿಂದ ವ್ಯಾಕರಣ ಇಂದ ವ್ಯಾಕರಣ ಅಂತ ತೆಗೆದುಕೊಂಡ್ರೆ ನಿಮ್ಮ ವರ್ಣಮಾಲೆ ಫಸ್ಟ್ ಚಾಪ್ಟರಿಂದ ತೆಗೆದುಕೊಂಡ್ರೆ ಅಲಂಕಾರ ಎಂಡಿಂಗ್ ಚಾಪ್ಟರ್ ಅಲಂಕಾರ ಛಂದಸ್ವರೆಗೂ ಇದೇ ಥರ ಹೋಗಿದೆ. ಇದೇ ಥರ ಹೇಳ್ಕೊಡ್ತೀವಿ. ಇದೇ ಥರ ಹೆಂಗೆ ಇಲ್ಲಿ ನೋಡಿ ಕ್ಲಿಯರ್ ಕಾಣಿಸ್ತದೆ. ಕಂಡು ಹಿಡಿಯುವ ವಿಧಾನ, ಗುಣಸಂಧಿಯನ್ನು ಕಂಡು ಹಿಡಿಯುವ ವಿಧಾನ, ಸವರ್ಣ ದೀರ್ಘ ಸಂಧಿಯನ್ನು ಕಂಡು ಹಿಡಿಯುವ ವಿಧಾನ, ಆದೇಶ ಸಂಧಿ, ಯಾವ್ಯಾವ ಸಂಧಿಗಳು, ಸಮಾಸಗಳು ಏನೇನಿದೆ ಸಿಲೆಬಸ್ ಅಲ್ಲಿ ಎಲ್ಲದಕ್ಕೂ ಕಂಡು ಹಿಡಿಯುವ ವಿಧಾನವನ್ನ ಸೇರಿಸಿದೀವಿ. ಏನ್ ಸೇರಿಸಿದೀವಿ? ಕಂಡು ಹಿಡಿಯುವ ವಿಧಾನವನ್ನ ಸೇರಿಸಿದೀವಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದೆ. ಆ ಆ ಕಾರಗಳ ಮುಂದೆ ಇ ಈ ಕಾರಗಳು ಬಂದ್ರೆ ಎ ಕಾರವು, ಉ ಊ ಕಾರಗಳು ಬಂದ್ರೆ ಓ ಕಾರವು ಮತ್ತು ರು ಕಾರವು ಬಂದ್ರೆ ಅರ್ಕಾರವು ಆದೇಶವಾಗಿ ಬರುವುದು. ಇದು ಎಲ್ಲ ಥಿಯರಿಲೂ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇದೆ ನೋಡ್ರಿ, ಅ ಆ ಕಾರಗೆ ಇ ಈ ಕಾರ ಬಂದ್ರೆ ಎ ಕಾರ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಎ ಆಯ್ತು. ಅ ಆ ಕಾರಗೆ ರು ಕಾರ ಬಂದ್ರೆ ಏನ್ ಬರುತ್ತೆ? ಅರ್ಕಾರ ಬರುತ್ತೆ, ಆರ್ ಆಯ್ತು. ಅ ಆ ಕಾರಕ್ಕೆ ಉ ಊ ಕಾರ ಬಂದ್ರೆ ಓ ಕಾರ ಆಯ್ತು. ಅಲ್ಲಿಗೆ ARO, ARO ಎಲ್ಲಿರ್ತಾರೆ? BBMP ಇರ್ತಾರೆ. ಈಸಿಯಾಗಿ ಜ್ಞಾಪಕ ಇಟ್ಕೋಬಹುದು. ಗುಣಸಂಧಿ ಯಾವುದು? ಗುಣಶೀಲ ಅಂತಕ್ಕಂಥವ್ರು BBMP ARO ಆಗಿದ್ರು ಅಂದ್ರೆ ಈ ಗುಣಸಂಧಿ ಕತೆ ಮುಗಿದೋಯ್ತು, ಗುಣಸಂಧಿ ಕತೆ ಕ್ಲೋಸ್. ಇದೇ ತರ ಪ್ರತಿಯೊಂದು ಸಂಧಿ ಪ್ರತಿಯೊಂದಕ್ಕೂ ಹೇಳ್ತಾ ಇದ್ನಲ್ಲ, ವ್ಯಾಕರಣದಿಂದ ಹಿಡಿದು ವ್ಯಾಕರಣದಿಂದ ಪ್ರಾರಂಭ ಆದ್ರೆ, ವ್ಯಾಕರಣದಿಂದ ಪ್ರಾರಂಭೋತ್ಸವ ಆದ್ರೆ ನೋಡಿ ಕಂಡುಹಿಡಿಯುವ ವಿಧಾನ ಮತ್ತು ಎಕ್ಸಾಮಿನೇಷನ್ಗೆ ಯಾವ್ದು ಬರುತ್ತೆ ಪ್ಲಸ್ ಈ ರೀತಿ ಕೋಡ್ಸು, ಇದಿಷ್ಟೂ ಪ್ರತಿಯೊಂದೂ ಮೆನ್ಷನ್ ಮಾಡಿದ್ವಿ. ಪ್ರತಿಯೊಂದೂ ಮೆನ್ಷನ್ ಆಗಿದೆ, ಪ್ರತಿಯೊಂದೂ ಮೆನ್ಷನ್ ಆಗಿರುತ್ತೆ. ಇದ್ರದ್ದು ನೋಟ್ಸು ಅವೈಲಬಲ್ ಇಲ್ಲ, Kannada ನೋಟ್ಸು ಯಾವುದೇ ಕಾರಣಕ್ಕೂ ಅವೈಲಬಲ್ ಇಲ್ಲ. ಅರ್ಥ ಆಗ್ತಾ ಇದೆಯಲ್ಲ? Kannada ನೋಟ್ಸ್ ಅವೈಲಬಲ್ ಇಲ್ಲ, ಇಲ್ಲ, ಇಲ್ಲ. ಯಾಕೆಂದ್ರೆ ಅದು ಪ್ರಿಂಟಿಂಗ್ ಹೋಗಿದೆ, ಬುಕ್ ಅವೈಲಬಲ್ ಇರುತ್ತೆ. ಬಟ್ ಕ್ಲಾಸ್ನ ಯಾರು ಮಿಸ್ ಮಾಡ್ಕೊಂಬೇಡ್ರಿ. ಏನು ಓದಬೇಕು, ಎಷ್ಟು ಓದಬೇಕು ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ಹೇಳ್ಕೊಡ್ತೀವಿ, ಅಚ್ಚುಕಟ್ಟಾಗಿ ಹೇಳ್ಕೊಡ್ತೀವಿ. 50ಕ್ಕೆ 50 ಮಾರ್ಕ್ಸ್ ತಗೊಳ್ಳೋವಂಥ ವಿಧಾನ ಹೆಂಗೆ, ಯಾವ ಥರ ಅಂತ ಕ್ಲಿಯರಾಗಿ ಹೇಳ್ತೀವಿ. ಇದಿದೇ ಪಾಯಿಂಟಲ್ಲೇ ಬರುತ್ತೆ. ಇಲ್ಲಿದೆ ನೋಡ್ರಿ, ಇದೊಂದು ಸಮಾಸದ್ದು ಒಂದು ಎಕ್ಸಾಂಪಲ್ ಹೇಳಿದ್ದೀನಿ, ಸುಮ್ಮನೆ ಎಕ್ಸಾಂಪಲ್ಸ್ ಅಷ್ಟೇ ತಗೊಂಡಿರೋದು. ಇಲ್ಲೇ ಕ್ರಿಯಾ ಸಮಾಸ ಅಂತ ಕಾಣಿಸ್ತಾ ಇದೆ ನಿಮಗೆ. ಏನಿದು? ಸಮಾಸವನ್ನು ಬಿಡಿಸಿ ಬರೆದಾಗ ಪೂರ್ವ ಪದದಲ್ಲಿ this is ಪೂರ್ವಪದ, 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 ಪೂರ್ವಪದ. ದ್ವಿತೀಯ ವಿಭಕ್ತಿ, ದ್ವಿತೀಯ ವಿಭಕ್ತಿ ಏನ್ ಬರುತ್ತೆ? ಉ ಪ್ರಥಮ ವಿಭಕ್ತಿ, ಅನ್ನು ಎರಡನೇ ವಿಭಕ್ತಿ. ಹೌದಾ? ಅನ್ನು ಬಂದಿದ್ಯಾ? ಮೈಯನ್ನು, ಮೈಯನ್ನು, ಮಣಿಯನ್ನು, ಕಣ್ಣನ್ನು, ಕೈಯನ್ನು, ಕಾಲನ್ನು, ಅನ್ನು ಬಂದಿದೆ. ಅನ್ನು ಬಂತು ಅಂದ್ರೆ ಕ್ರಿಯಾ ಸಮಾಸ ಮುಗಿದೋಯ್ತು. ಇದು this is A coding, ಇದು ಟೆಕ್ನಿಕ್ಸ್ ಅಷ್ಟೇ. ಈ ರೀತಿಯಾದಂಥ ಟೆಕ್ನಿಕ್ಸು ಎಂಟೈರ್ ಸಿಲೆಬಸ್ ಅಲ್ಲಿ ಇದೆ, ಎಂಟೈರ್ ಸಿಲೆಬಸ್ ಅಲ್ಲಿ ಇದೆ. ಕ್ಲಾಸಲ್ಲಿ ಈ ಟೆಕ್ನಿಕ್ನ ಹೇಳ್ತೀವಿ, ಈ ಟೆಕ್ನಿಕ್ನ ಹೇಳ್ತೀನಿ. ಯಾರು ಮಿಸ್ ಮಾಡ್ಕೊಬಿಡ್ರಪ್ಪ. ಯಾರ್ಯಾರು ಟ್ಯೂಷನ್ ಹುಡುಗರು ಇದ್ದೀರಾ, ಎಲ್ಲ ಎಷ್ಟು ಜನ ಇದ್ರೆ ಅಷ್ಟು ಜನಕ್ಕೆ ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡ್ತೀರಾ ಅಷ್ಟು ಜನಕ್ಕೆ 50ಕ್ಕೆ 50 ಮಾರ್ಕ್ಸು ಯಾವ ರೀತಿ ಕ್ಲಿಯರ್ ಮಾಡಬೇಕು ಅಂತ ಕ್ಲಾಸ್ ಇರುತ್ತೆ. ಪಕ್ಕಾ ಹೇಳ್ತೀವಿ, ಹಿಂಗಿಂಗೆ ಹಿಂಗಿಂಗೆ ಬರ್ತವೆ, ಹಿಂಗೆ ಕ್ವಶನ್ಸ್ ಹಿಂಗಿಂಗೆ ಬರ್ತವೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಕೃದಾಂತ ಧಾತು, ಇದು ಮುಂದೆ ಕಂಟಿನ್ಯೂಷನ್ ಕಂಡು ಹಿಡಿಯುವ ವಿಧಾನ ಕಾಣಿಸ್ತಾ ಇದೆಯಾ? KPSC ಪರೀಕ್ಷೆಯಲ್ಲಿ ಈ ರೀತಿ ವಿವರಣಾತ್ಮಕ ಇದು ಬರತಕ್ಕಂಥ ಸಾಧ್ಯತೆ ಹೆಚ್ಚಿದೆ. KPSC ಇದೇ ತರ ಕ್ವಶನ್ಸ್ ತೆಗಿತಾರೆ ಅಂತ ಈ ರೀತಿ ಬಾಕ್ಸ್ಗಳು ಮಾಡಿ ಹೇಳಿದ್ವಿ. ಯಾವ್ದ್ರಲ್ಲಿ ಬುಕ್ಕಲ್ಲಿ ಹೇಳಿರ್ತೀವಿ. ಕ್ವಶನ್ಸ್ನ ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ ಕ್ಲಾಸಲ್ಲಿ ಹೇಳ್ಕೊಡ್ತೀವಿ. ಇದು ಬರುತ್ತಾ, ಇದು ಎಕ್ಸಾಮಿನೇಷನ್ ಬರುತ್ತಾ ನೋಡಮ್ಮ, ಕೃದಾಂತ ಧಾತು ಎಕ್ಸಾಮಿನೇಷನ್ಗೆ ಬರುತ್ತೆ ಅಂದರೆ ಶೀಟಲ್ಲಿ ಬರ್ಕೋಬೇಕಾಗುತ್ತೆ. ಕ್ಲಾಸ್ ಇದ್ದಾಗ ಹೇಳ್ತೀನಿ, ಅಟೆಂಡ್ ಮಾಡಿ. ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡಿರ್ತೀರಾ ಅವ್ರು ಅಷ್ಟು ಜನಕ್ಕೆ ಅಲೋ ಮಾಡ್ತೀವಿ. ತಗೊಂಡು ನೀಟಾಗಿ 50ಕ್ಕೆ 50 ಮಾರ್ಕ್ಸ್ ತಗೋಬೇಕು. 50ಕ್ಕೆ 50 ಮಾರ್ಕ್ಸು, ಒಂದು ಮಾರ್ಕ್ಸು ಆ ಕಡೆ ಈ ಕಡೆ ಹಾಕ್ಬಿಡ್ದು, ಒಂದೇ ಒಂದು ಮಾರ್ಕ್ಸ್ ಸಿಂಗಲ್ ಮಾರ್ಕ್ಸ್ ಹೋಗ್ಬಿಡ್ದು. Kannada ಅದ್ಭುತವಾದಂಥ ಮೆಟೀರಿಯಲ್. ನಂದು FDA 95 ಆಗಿತ್ತು, 100ಕ್ಕೆ 95, 100ಕ್ಕೆ 95. ಅದೇ ಮೆಟೀರಿಯಲ್ನ ಇಟ್ಕೊಂಡು ಕಂಪ್ಲೀಟಾಗಿ ಮ್ಯಾಕ್ಸಿಮಮ್ ಸ್ಟ್ಯಾಂಡರ್ಡ್ ಆಥರ್ಸ್ ಇಟ್ಕೊಂಡು ಎಕ್ಸ್ಪ್ಯಾಂಡ್ ಮಾಡಿರ್ತಕ್ಕಂಥದ್ದು VRS sir ಪಬ್ಲಿಕೇಶನ್ಸಲ್ಲಿ ಶಾರ್ಟ್ಲಿ ಬರುತ್ತೆ, ತಗೊಂಡು ಓದಿ. ಬಟ್ ಈ ಇದೆ ಅಲ್ವಾ, ಈ ಟೆಕ್ನಿಕ್ಸ್ ಇದೆ ಅಲ್ವಾ, ಈ ಟೆಕ್ನಿಕ್ಸ್ನ ಅಚ್ಚುಕಟ್ಟಾಗಿ ಹೇಳ್ಕೊಡ್ತೀನಿ, ಅಚ್ಚುಕಟ್ಟಾಗಿ ಕ್ಲಾಸಸ್ಸಲ್ಲಿ ಇದಿದೇ ಬರ್ತವೆ, ಹಿಂಗಿಂಗೆ ಬರ್ತವೆ ಅಂತ 50ಕ್ಕೆ 50 ಮಾರ್ಕ್ಸ್ ಬರೋಂಗೆ ಹೇಳ್ತೀನಿ. ಬರ್ಕೋಬೇಕಾಗುತ್ತೆ. ಬರ್ಕೊಂಡು ಆ ಪ್ಲ್ಯಾನ್ನ ಇಂಪ್ಲಿಮೆಂಟ್ ಮಾಡ್ಬಿಡ್ರಿ. ಅದೇ ಪ್ಲ್ಯಾನ್ ಏನು ಹೇಳಿರ್ತೀನಿ, ಒಂದು I think ಒಂದು 3ರಿಂದ 4 ಅವರ್ ಆಗ್ಬೋದು ಕ್ಲಾಸು, ಇಲ್ಲ 1 ಡೇನೋ 2 ಡೇನೋ ಆಗ್ಬೋದು. ಎಂಟೈರ್ ಸಿಲೆಬಸ್ಸು ಎಲ್ಲಿಂದ ವ್ಯಾಕರಣ ಮಾತ್ರ ನಿಮ್ಮ ಯಾವುದದು ವರ್ಣಮಾಲೆ, ಸಾರಿ ವರ್ಣಮಾಲೆಯಿಂದ ಹಿಡಿದು ಛಂದಸ್ಸಿನವರೆಗೂ ಅಲ್ಲಿವರೆಗೂ ಒಂದು 12-13 ಚಾಪ್ಟರ್ಸ್ ಬರ್ಬೋದು. ಅಷ್ಟು ಚಾಪ್ಟ್ರಲ್ಲಿ KPSCಯಿಂದ ಬಂದಿರತಕ್ಕಂಥ ಪ್ರಶ್ನೆಗಳು ಎಲ್ಲಿಂದ ಬರ್ತವೆ ಪ್ಲಸ್ ಕಂಡುಹಿಡಿಯುವ ವಿಧಾನ ಎರಡನ್ನೂ ಹೇಳ್ತಾ ಹೋಗ್ತೀನಿ. ನೀಟಾಗಿ ಅಚ್ಚುಕಟ್ಟಾಗಿ ಅದನ್ನು ಶಾರ್ಟ್ ನೋಟ್ಸ್ ಥರ ಮಾಡಿ ಇಟ್ಕೊಂಡು ಆ ನೋಟ್ಸ್ನ ಟೆಕ್ಸ್ಟ್ ಬುಕ್ ಬರುತ್ತೆ, ತಗೊಂಡು ನೀಟಾಗಿ ಇಂಪ್ಲಿಮೆಂಟ್ ಮಾಡಿರಿ, ಅಚ್ಚುಕಟ್ಟಾಗಿ ಇಂಪ್ಲಿಮೆಂಟ್ ಮಾಡಿರಿ. 50 out of 50, 50 out of 50 ಒಂದೇ ಶಾರ್ಟಲ್ಲಿ ತಗೋಬೋದು, 50 ಔಟ್ ಆಫ್ 50 ತಗೋಬೋದು. ಅಲ್ಲಿಗೆ ನಿಮ್ಗೆ 70 50 ಅಂದರೆ 120 ಮಾರ್ಕ್ಸ್ ಇವೆರಡೇ ಸಬ್ಜೆಕ್ಟಿಂದ ಬರ್ತವೆ. ಅರ್ಥ ಆಗ್ತಾ ಇದೆಯಾ? ಎಂಟೈರ್ ಸಿಲೆಬಸ್ ಹಿಂಗೆ ಹೋಗುತ್ತೆ, entire syllabus clear? Okay, entire syllabus ಯಾವ ಕರೆಂಟ್ ಅಫೇರ್ಸ್ ಬೇಸ್ಡು ಯಾವ್ಯಾವ ಕೇಳ್ತಾರೆ ಪ್ರತಿಯೊಂದು ಹೇಳಿರ್ತೀನಿ. ಬಟ್ ಮೆಟೀರಿಯಲ್ ಯಾವುದೇ ಕಾರಣಕ್ಕೂ ಅವೈಲಬಲ್ ಇಲ್ಲ, Kannada ಮಾತ್ರ. ಅರ್ಥ ಆಗ್ತಿದೆಯಲ್ಲ? Kannada ಒಂದು, ಮಿಕ್ಕಿದೆಲ್ಲ ಅವೈಲಬಲ್ ಇದೆ, Kannada ಒಂದು ಅವೈಲಬಲ್ ಇಲ್ಲ. ನೆಕ್ಸ್ಟು GK ಹೇಳ್ತೀನಿ ನೋಡ್ರಿ. GK general knowledge ಏನೇನೋ ಓದ್ಕೊಂಡು ಹೋಗ್ಬೇಡ್ರಿ, ಯಾವುದೇ ಕಾರಣಕ್ಕೂ ಓದ್ಕೊಂಡು ಹೋಗ್ಬೇಡ್ರಿ. ನಮ್ಮ ಹುಡುಗರು ಯಾರ್ಯಾರು ಇದ್ರೆ ಕ್ಲಾಸಸ್ ಈ ಮೆಟೀರಿಯಲ್ ಪರ್ಚೇಸ್ ಮಾಡಿರ್ತಕ್ಕಂಥವ್ರು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ, GK current affairs based ಇರುತ್ತೆ, ಪ್ಲಸ್ ಸ್ಟ್ಯಾಟಿಕ್ GK ಇರುತ್ತೆ, ಸ್ಟ್ಯಾಟಿಕ್ ಅಂತ ಬರುತ್ತೆ, ಸ್ಟ್ಯಾಟಿಕ್ ಅಂತ ಸ್ಟ್ಯಾಟಿಕ್ GK ಅಂತಾನೆ ಬರುತ್ತೆ, ಪ್ಲಸ್ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಇದೇ ಇದರಲ್ಲೇನೆ ಇದೇ ಮೋಡಲ್ಲೇ ಓದಬೇಕು.
ಯಾರ್ಯಾರು ಮೆಟೀರಿಯಲ್ ತೊಗೊಂಡಿದ್ದೀರಾ 160+ ಸ್ಕೋರಿಂಗ್ ಆಗಲೇಬೇಕು, ಆಗಲೇಬೇಕು. ಯಾಕಂದರೆ ಈಗಾಗಲೇ ಮಂಡ್ಯ ಹೈಲಿ ಸಕ್ಸಸ್ ಆಗಿದೆ. ಮಂಡ್ಯ DCC ಬ್ಯಾಂಕಲ್ಲಿ ಅರ್ಧಕ್ಕರ್ಧ ಜನ ಹೊರಟೋಗಿದ್ದಾರೆ ಒಳಗಡೆ, ಅರ್ಥ ಆಗ್ತಿದೆಯಾ? ಕೊಡಗುನಲ್ಲಿ ಅರ್ಧಕ್ಕರ್ಧ ಜನ ನಮ್ಮ ಹುಡುಗರೇ ಇದ್ದಾರೆ. ಚಿಕ್ಕಮಂಗ್ಳೂರಿನಲ್ಲಿ ಇಂಟರ್ವ್ಯೂ ಸೆಲೆಕ್ಷನ್ ಆಗಿರೋರಲ್ಲಿ ಒಂದು 80 to 90% ನಮ್ಮ ಹುಡುಗರೇ ಇರ್ತಾರೆ. ಈ batch Bengaluru city cooperative bank highly success ಆಗಲೇಬೇಕು. ತುಂಬ ಎಫರ್ಟ್ಸ್ ಇದೆ ನಮ್ಮ ಕಡೆಯಿಂದ, ಮ್ಯಾಕ್ಸಿಮಮ್ ಎಫರ್ಟ್ಸ್ ಇದೆ. ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡಿದ್ದೀರಾ, ಏನು ಮೆಥಡ್ ಹೇಳಿದೀನಿ ಇದೇ ಮೆಥಡಲ್ಲಿ ಪ್ರತಿಯೊಬ್ಬರಿಗೂ ಮೆಸೇಜ್ ಮಾಡಿ ಹೇಳಲಿಕ್ಕಾಗಲ್ಲಮ್ಮ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೇ ಮೆಥಡ್ GK ಅರ್ಥ ಆಗ್ತಾ ಇದೆಯಾ? GK current affairs ಬೇಸ್ಡೇ ಓದಬೇಕು. ಬೇರೆ ಏನೇನೇ ಓದ್ಕೊಂಡು ಹೋದ್ರೆ ಕ್ವಶನ್ಸ್ ವೇರಿಯೇಷನ್ ಆದರೆ ತುಂಬ ಕಷ್ಟ ಆಗುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡೇ ಓದಬೇಕು. ಪ್ಲಸ್ ನಿಮ್ಮ ಸ್ಟ್ಯಾಟಿಕ್ GK ಬರುತ್ತೆ. ಸ್ಟ್ಯಾಟಿಕ್ GK standard ಆ ಥರ ತೆಗೆದಿರಬೇಕು. ಇದನ್ನೇ ಓದ್ಕೊಂಡು ಹೋಗಿ. ಯಾರು GK material purchase ಮಾಡಿಲ್ಲ, ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಪರ್ಚೇಸ್ ಮಾಡಿ, ದಯವಿಟ್ಟು ಪರ್ಚೇಸ್ ಮಾಡಿ ಓದ್ಕೊಳ್ಳಿ. 160+ ಸ್ಕೋರಿಂಗ್ ಟಾರ್ಗೆಟ್ ಮಾಡಿ ಓದಿ, ವರ್ಕೌಟ್ ಆಗುತ್ತೆ. ಕೆಲಸ ಮಾಡ್ಕೊಂಡು ಹೋಗಿ. 1 ಲಕ್ಷ ಇದೆ ಸಂಬಳ, ಬಿಡಬೇಡಿ, ಯಾವುದೇ ಕಾರಣಕ್ಕೆ ಬಿಡಬೇಡಿ. ಇರೋದು 62 ಪೋಸ್ಟು. ಹೈಯೆಸ್ಟ್ ಸ್ಕೋರಿಂಗ್ ಮೇಲೆ ಫೋಕಸ್ ಮಾಡಿ. ಫಸ್ಟ್ ಫೋಕಸ್ ಮಾಡಬೇಕಾಗಿರೋದು ಸ್ಕೋರಿಂಗ್ ಮೇಲೆ. GK material Monday onwards available ಇರುತ್ತೆ, ಎಲ್ಲ ಕಡೆ ಡಿಸ್ಪ್ಯಾಚ್ ಆಗುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ತೊಗೊಂಡು ಓದಿ. ಕ್ಲಾಸ್ ಈಗಾಗಲೇ ಪರ್ಚೇಸ್ ಮಾಡಿರೋರಂಥವ್ರಂತೂ ಯಾರ್ಯಾರು ಪರ್ಚೇಸ್ ಮಾಡಿದ್ದೀರಾ, ಆಲ್ರೆಡಿ ನಿಮ್ಮ ಕೋಆಪರೇಟಿವ್ ಮೆಟೀರಿಯಲ್ನ ಯಾರ್ಯಾರು ಪರ್ಚೇಸ್ ಮಾಡಿದ್ದೀರಾ, ಮಿಸ್ ಮಾಡದೆ ತೊಗೊಂಡು ಓದಿ. GK ಮೆಟೀರಿಯಲ್ನ ತೊಗೊಂಡು ಓದಿ, GK ಮೆಟೀರಿಯಲ್ನ ತೊಗೊಂಡು ಓದಿ. ಅವ್ರಿಗೆ ಹೇಳ್ತಾ ಇದ್ದೀನಿ, ಬೇರೆಯವರು ನೋಡ್ರಪ್ಪ, ತೊಗೊಂಡು ಅವಶ್ಯಕತೆ ಇದ್ದರೆ ತೊಗೊಂಡು ಹೋದ್ರಿ. ಯಾಕೆಂದರೆ ಕೋಆಪರೇಟಿವ್ 75 ಆಗಿ ನೀವೇ GK ಓದೋಕೆ ಹೋಗಿ ಮತ್ತೇನೋ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಕಷ್ಟ. ನಮಗೆ ಸ್ಕೋರಿಂಗ್ ಇಂಪಾರ್ಟೆಂಟು. ಸ್ಕೋರಿಂಗ್ ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡಿದರೆ ಅಷ್ಟು ಜನ ಸೆಲೆಕ್ಷನ್ ಆಗಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಬೇರೆಯವರು ನೋಡಿ, ಚಾನಲ್ ಎಲ್ಲ ಫುಲ್ಲು ಚೆಕ್ ಮಾಡಿ, ಪ್ರತಿಯೊಂದು ಚೆಕ್ ಮಾಡಿ, ಸಮಾಧಾನ ಇದ್ದರೆ ತಗೊಂಡು ಓದಿ. ಬಟ್ ಮೆಟೀರಿಯಲ್ ಯಾರು ಆಲ್ರೆಡಿ ಪರ್ಚೇಸ್ ಮಾಡಿದ್ದೀರಾ, ದಯವಿಟ್ಟು GK and ಇದು ಪ್ಲಸ್ ಕಾನ್ಸ್ಟಿಟ್ಯೂಷನ್ ತೊಗೊಂಡು ಓದಿ. ಹೈಯೆಸ್ಟ್ ಸ್ಕೋರ್ ಆಗುತ್ತೆ, ಹೈಯೆಸ್ಟ್ ಸ್ಕೋರ್ ಆಗುತ್ತೆ, ಮಿಸ್ ಮಾಡ್ಕೋಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಕಾನ್ಸ್ಟಿಟ್ಯೂಷನ್ದು ಅಷ್ಟೇ, ಕಾನ್ಸ್ಟಿಟ್ಯೂಷನ್ ಸಬ್ಜೆಕ್ಟು ಅಷ್ಟೇನೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತಮ್ಮ, ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಪ್ಲಸ್ ಇಂಪಾರ್ಟೆಂಟ್ ಅಂತ ಇರ್ತವೆ, ಅರ್ಥ ಆಗ್ತಾ ಇದೆಯಾ? ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದರೆ ಮೂಲಭೂತ ಹಕ್ಕುಗಳು ಬರ್ತಾವ ಗೊತ್ತಾ, 12ರಿಂದ 35, ಇದ್ರ ಮೇಲೆ 2 ಕ್ವಶನ್ ತೆಗೆದೇ ತೆಗೆದಿರ್ತಾರೆ. ಈ ಥರ ಬರುತ್ತೆ, ಈ ಥರ ಹೋಗುತ್ತೆ ಕಾನ್ಸ್ಟಿಟ್ಯೂಷನ್ನು, ಇದೇ ಥರ ಹೋಗುತ್ತೆ, ಎಂಟೈರ್ ಕಾನ್ಸ್ಟಿಟ್ಯೂಷನ್ ಇದೇ ಥರ ಹೋಗುತ್ತೆ. Plus current affairs based, current ಅಫೇರ್ಸಲ್ಲಿ ಏನಾರು ಒಂದು ಅಪಾಯಿಂಟ್ಮೆಂಟ್ಸು, ಇನ್ನೊಂದು ಮತ್ತೊಂದು ಏನಾರು supreme court orders, high court judges change ಆಗಿರೋದು, ಏನಾರು ಆಗಿರ್ಬೋದು, ಎಲೆಕ್ಷನ್ಸ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟು ಸ್ಟೇಟು, ಉಪರಾಷ್ಟ್ರಪತಿ ರಾಜೀನಾಮೆ ಕೊಟ್ಟರು, ಸೊ ಅಲ್ಲಿ ಹೊಸ ಅಪಾಯಿಂಟ್ಮೆಂಟ್ ಆಯಿತು, ಸೊ ಆ ಚಾಪ್ಟ್ರಲ್ಲಿ ಒಂದು ಕ್ವಶನ್ ಬಂದಿರುತ್ತೆ, ಏನು ಅಂತ ಹೇಳಿರ್ತೀವಿ. ಸೊ ಮೆಟೀರಿಯಲಲ್ಲಿ ಇದೆಲ್ಲಾನು ಇರುತ್ತೆ, ಇದೆಲ್ಲಾನು ಇರುತ್ತೆ. ಸೊ ಕಾನ್ಸ್ಟಿಟ್ಯೂಷನ್ ಮೆಟೀರಿಯಲ್ಲು ಅದ್ಭುತವಾಗಿದೆ, ತಗೊಂಡು ಓದಿ, ತಗೊಂಡು ಓದಿ. ಅರ್ಥ ಆಗ್ತಿದೆಯಾ? ಯಾರು ಸಪೋಸ್ ನಾವೇ ಓದ್ ಪ್ರಿಪೇರ್ ಆಗ್ತೀವಿ ಅಂದರೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಪ್ರಿಪೇರ್ ಮಾಡ್ಕೊಳ್ರಮ್ಮ. ಯಾರು ನಾವೇ ಓನಾಗಿ ಪ್ರಿಪೇರ್ ಮಾಡ್ತೀವಿ ಅಂದರೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಪ್ರಿಪೇರ್ ಮಾಡ್ಕೊಳ್ಳಿ, ಕ್ವಶನ್ಸ್ ಅದೇ ಬೇಸಿಸ್ ಮೇಲೆ ತೆಗೆದಿರ್ತಾರೆ.
ಐಡಿಯಾ ಇರುತ್ತೆ. ಕೆಲವರು ಸೀನಿಯರ್ಸ್ ಹುಡುಗರು ಇರ್ತೀರಾ, ಕರೆಂಟ್ ಅಫೇರ್ಸ್ ಬೇಸ್ಡ್ ಬಿಟ್ಟು ಇನ್ನೇನು ಮಾಡಬೇಡ್ರಮ್ಮ, ಇದೇ ಬೇಸಿಸಲ್ಲೇ ಮಾಡ್ಕೊಳ್ರಿ. ಪ್ಲಸ್ ಕೋರ್ ಏರಿಯಾಸ್ ಬರ್ತಾವಲ್ಲ, ಇಂಪಾರ್ಟೆಂಟ್ ಏರಿಯಾಸು, ನಿಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಇಂಪಾರ್ಟೆಂಟ್ ಏರಿಯಾಸ್ ಬರ್ತವೆ, ಆ ಏರಿಯಾಸ್ನ ಹಾಕೊಳ್ರಿ, 100% ವರ್ಕೌಟ್ ಆಗುತ್ತೆ. ತದನಂತರದಲ್ಲಿ ನಿಮ್ಮ GKನಲ್ಲಿ ನೆನಪಿಗೆ ಬಂದು ನೋಡ್ರಿ, ಈಗ ಅನ್ವರ್ತಕ ನಾಮಗಳು ಅಂತ ಬರ್ತವೆ. ಎಕ್ಸಾಂಪಲ್ ಸುಮ್ಮನೆ ಕೊಡ್ತಾ ಇದ್ದೀನಿ ಅಷ್ಟೇ, ಅದ್ರ ಮೇಲೆ ಒಂದು ಕ್ವಶನ್ ಬಂದೇ ಬರುತ್ತೆ, ಡೆಫಿನೆಟ್ ಆಗಿ ಬಂದೇ ಬರುತ್ತೆ. ಈ ಥರ ಏರಿಯಾ, ಇದು is A core area. ಈ ಥರ ಕೋರ್ ಏರಿಯಾಗಳನ್ನ ಮಾರ್ಕ್ ಮಾಡ್ಕೋಬೇಕು ಫಸ್ಟು. ಯಾರಾದರೂ ಮೆಟೀರಿಯಲ್ ಪರ್ಚೇಸ್ ಮಾಡಿಲ್ಲ ಅಂದರೆ ಹೇಳ್ತಾ ಇರೋದು, ಸೊ ಅವ್ರಿಗೂ ಅನುಕೂಲ ಆಗಬೇಕು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮಾಡಿರೋರ್ಗಲ್ಲ, ಮಾಡಿರೋರು ಏನು ಕೊಟ್ಟಿರ್ತೀವೋ ಅದು ಓದ್ಕೊಂಡು ಹೋದ್ರೆ ಸಾಕಾಗುತ್ತೆ, ಅಚ್ಚುಕಟ್ಟಾಗಿ ಓದ್ಕೊಂಡು ಹೋಗ್ರಿ. ಯಾರು ಪರ್ಚೇಸ್ ಮಾಡಿಲ್ಲ ಅಂಥವ್ರು current affairs based plus core areas important areas ಯಾವ್ಯಾವ ಇದಾವೆ ಎಲ್ಲ ಒಂದು ಕಡೆ ಮಾರ್ಕ್ ಮಾಡ್ಕೊಳ್ಳಿ, ಎಲ್ಲ ತೆಗೀರಿ, ಎಲ್ಲ ತೆಗೆದು ಒಂದು ಕಡೆ ನೋಟ್ಸ್ ಮಾಡಿ ಇಟ್ಕೊಳ್ಳಿ, ವರ್ಕೌಟ್ ಆಗುತ್ತೆ. ಇಂಗ್ಲೀಷು ಲಾಸ್ಟಲ್ಲಿ ಹೇಳ್ತೀನಿ, ಕೊನೆಯಲ್ಲಿ ಹೇಳ್ತೀನಿ, ಇದೆಲ್ಲ ಮುಗೀಲಿ, ಇದೆಲ್ಲ ಮುಗಿಸ್ಕೊಳ್ರಿ ಹೇಳ್ತೀನಿ. Kannada ಕ್ಲಾಸ್ ಇರುತ್ತೆ, ಕ್ಲಾಸ್ ಹೇಳ್ತೀನಿ. ಸೊ ಯಾರ್ಯಾರು ಮೆಟೀರಿಯಲ್ ಪರ್ಚೇಸ್ ಮಾಡಿದರೆ ಯಾರು ಮಿಸ್ ಮಾಡ್ಕೊಂಬಿಡ್ರಿ, ಈ ಥರ ಇರುತ್ತೆ, ಅದಕ್ಕೋಸ್ಕರ ಒಬ್ಬರು ಮಿಸ್ ಮಾಡ್ಕೊಂಬಿಡ್ರಿ, ಅಟೆಂಡ್ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಸೊ ಮೆಟೀರಿಯಲ್ ಅವೈಲಬಲ್ ಇದೆ, ಅರ್ಥ ಆಗ್ತಾ ಇದೆಯಲ್ಲ? ನಿಮ್ಮ GK material available ಇದೆ, GK plus constitution material available ಇದೆ, ತಗೊಂಡು ಓದಿ. GK plus constitution plus cooperative material ಕಂಪ್ಲೀಟಾಗಿ ಅವೈಲಬಲ್ ಇದೆ, ತಗೊಂಡು ಓದಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.